ಮೊದಲು ನೀನು ಹೆಂಡತಿ ಜೊತೆ ನೀನು ಚಂದಾಗ ಸಂಸಾರ ಮಾಡಿ ತೋರಿಸು, ಆಮೇಲೆ ನನಗೆ ಅದನ್ನ ಹೇಳೋದಕ್ಕೆ ಬಾ. ಅದನ್ನ ಬಿಟ್ಟು ಹಿಂಗ ಅವ್ರನ್ನ ಇವ್ರನ್ನ ನೋಡ್ಕೊಂತ ಹೋದ್ರೆ ಜೀವನ ನಡೆಯಂಗಿಲ್ಲ. ಅರ್ಥ ಮಾಡ್ಕೊಂಡ ನಡಿ. ಅಯ್ಯೋ, ನನ್ನ ಗಂಡ ಮತ್ತೆ ರಾಜಿ ಅಕ್ಕನ ಹುಡ್ಕೊಂಡ ಬಂದಾನಲ್ಲ. ಇವಂಗ ರಾಜಿ ಅಕ್ಕನ್ ಬಿಟ್ಟು ಇರಕ್ಕಾಗಲ್ತೋ ಏನೋ. ಇಷ್ಟೆಲ್ಲ ಆದರೂ ಇಷ್ಟೆಲ್ಲ ಜೈಲ್ಗೆ ಹೋಗಿ ಬಂದ್ರು ಇವಂಗ ನನಗಿಂತ ಹೆಚ್ಚು ರಾಜಿ ಅಕ್ಕನ ಆದ್ಲೇನ? ಛೇ, ನಾನು ಎಷ್ಟು ಮಾಡಿದ್ರು ಅದು ತಪ್ಪಾಯ್ತು. ನನಗೆ ಇಲ್ಲಿ ನಿಂದ್ರಾಗೂ ಆಗವಲ್ತು. ಏನು ಮಾಡೋದು ದೇವ್ರ? ಛೇ, ನನ್ನೇ ಬರ ಯಾಕೆ ಹಿಂಗಾಯ್ತು? ನನ್ನ ಜೀವನನ ಎಕ್ಕುಟ್ಟು ಹೋಗತೈತಿ.
ಹಂಗಲ್ಲ ರಾಜಿ, ಅದು ನನ್ನ ಮಾತು ಕೇಳ. ನಾನು ಏನು ತಪ್ಪು ಮಾಡಿದ್ದೇನಂತೇಳಿ ನನ್ನ ಬಿಟ್ಟು ಹೋದ್ ನೀನು. ಹೋಗುದ್ರು ಹೋದಿ, ಆದರೂ ನನ್ನ ಯಾಕೆ ಜೈಲಿಗೆ ಹಾಕ್ಸಿದಿ? ನಾನು ಅದನ್ನು ಕೇಳಾಕ ಬನ್ನಿ. ಹಾ ಹೇಳು.
ನೋಡು ರಮೇಶ, ಪದೇ ಪದೇ ನನ್ನ ಅದನ್ನ ಕೇಳಿ ನನಗೆ ನೀನು ಹಿಂಸೆ ಕೊಡಕ್ಕೆ ಹೋಗಬೇಡ. ನನಗೆ ಹೇಳಕತ್ತ ನಿನಗೆ, ಇಲ್ಲಿಂದ ನೀನು ಹೋಗು. ಅಲ್ಲಿ ನಿತ್ಯ ಬರಾಕತ್ಲ, ಇನ್ನ ನಿತ್ಯ ಬರ್ತಾಳು, ನೀನು ಇಲ್ಲಿಂದ ಹೋಗು. ನಿನ್ನ ಹೆಂಡತಿ ಮಗು ಜೊತೆ ಚಂದಾಗ ಜೀವನ ಮಾಡ, ಅವ್ರನ್ನ ನೋಡ್ಕೊಂತ ಚಂದಾಗ ಇರು. ಈ ಊರ್ನ ಬಿಟ್ಟು ಹೊಕ್ಕನಂತ ಹೇಳಿದಿ ಅಂತಲ್ಲ, ಬಿಟ್ಟು ಹೋಗ್ಬಿಡು. ಇಲ್ಲಿ ನೀನು ಇರಾಕ ಹೋಗಬೇಡ. ಇನ್ನು ಮುಂದೆ ನೀ ನನ್ನ ಕಣ್ಣಿಗೂ ಕಾಣಿಸ್ಕೋಬೇಡ. ಇದ ಲಾಸ್ಟ್ ಆಗಿರ್ಲಿ. ಇನ್ನು ಮುಂದೆ ನೀ ಏನಾರ ನನ್ನ ಕಣ್ಣಿಗೆ ಕಂಡ್ರೆ ನಾನು ಮಾತ್ರ ಹೋಗಿ ನನ್ನ ಗಂಡಗೆ ಹೇಳ್ಬೇಕಾಗತ್ ನೋಡು. ಇಷ್ಟೇನ ನಾನು ಸುಮ್ಮನೆ ಇದ್ನಿ, ಆದ್ರೆ ಇನ್ನು ಮುಂದೆ ಸುಮ್ಮನೆ ಇರಂಗಿಲ್ಲ. ಎಲ್ಲ ಅಂತೂ ಗೊತ್ತಾಗೈತಿ. ಗೊತ್ತಾದ್ರೂ ನನ್ನ ಗಂಡನ ಜೊತೆ ಚಂದಾಗ ಜೀವನ ಮಾಡಕತ್ತಾನ. ಇನ್ನು ಮತ್ತೆ ನೀ ಬಂದದನ್ನ ಹಾಳು ಮಾಡಕ್ ಹೋಗಬೇಡ. ನಿನ್ನ ಹೆಂಡತಿ ನಿನ್ನ ಮಗು ಜೊತೆ ಚಂದಾಗ ಇರು. ನಾನು ನಿನ್ನ ಒಳ್ಳೇದಕ್ಕೆ ಹೇಳಕತ್ತಾನ. ಪಾಪ ರಾಜಿ ಅಕ್ಕ ಎಷ್ಟು ಒಳ್ಳೆಕೆ ಹೇಳು. ಮೊದಲು ಹೆಂಗಿದ್ಲು, ಈಗ ಅವ್ನ ಬುದ್ಧಿ ಮಾತು ಹೇಳಾಕತ್ತಾಳ. ಆದ್ರೆ ನನ್ನ ಗಂಡ ಕೇಳವಲ್ಲಲ್ಲ. ಏನು ಮಾಡೋದು ನೋಡುನು, ನೀನು ತಿನ್ನ ಏನೇನು ಆಗ್ತದಂತೇಳಿ.
ನಿನಗೇನಾಯ್ತು? ಇಲ್ಲ ಹಿಂಗೆ ಯಾಕೆ ಮಾಡಕತ್ತಿದ್ದಿ ನೀನು? ಹಾ ಅಲ್ಲ, ಅವಾಗ ಎಷ್ಟೆಲ್ಲ ಇದನ್ನ ಮಾಡ್ತಿದ್ದಿ, ಎಷ್ಟೆಲ್ಲ ಇದನ್ನ ಆಟ ಆಡ್ತಿದ್ದಿ, ಈಗ ನಾನೇನು ಬ್ಯಾಡಾಗ್ಬಿಟ್ನೇನ? ಒಂದ ಸಲಕ್ಕ ನಾನು ನಿನಗೆ ಹೆಂಗೆ ಬ್ಯಾಡದ್ನಿ? ನನಗದು ಗೊತ್ತಾಗವಲ್ದು ಅಷ್ಟೆ.
ನೀನು ಯಾವಾಗ ನಮ್ಮ ಅವ್ವನ ಹೊಡೆದಿಲ್ಲ ಅವತ್ತ ಅನ್ಕೊಂಬಿಟ್ನಿ ನೀನು ಸರಿ ಇಲ್ಲ, ನಿನ್ನಂತವನ್ನ ನಾನು ಪಿರಿತಿ ಮಾಡಿ ತಪ್ಪು ಮಾಡೀನಿ, ನಿನ್ನ ಜೊತೆ ನಾನು ಇನ್ನು ಮುಂದೆ ಯಾವತ್ತೂ ಇರಬಾರ್ದು ಅಂತ ಅವತ್ತ ಅನ್ಕೊಂಡೆ ನಾನು. ನಮ್ಮ ಅವ್ವನ ಹೊಡೆಯಷ್ಟು ಧೈರ್ಯ ಬಂದಿತ್ತ ನಿನಗೆ? ಇನ್ನು ಮುಂದೆ ನಿನ್ನ ಕಣ್ಣಿಗೆ ನಾನು ಕಾಣಿಸಂಗಿಲ್ಲ, ನನ್ನ ಕಣ್ಣಿಗೆ ನೀನು ಕಾಣಿಸ್ಬೇಡ. ಇದ ಲಾಸ್ಟ್ ನಮ್ದು ಭೇಟಿ ಆಗ್ಬೇಕ. ನಿತ್ಯ ಬರ್ತಾಳು, ಇಲ್ಲಿಂದ ನೀನು ಹೋಗು.
ಏನು ಹೇಳತ್ತಿ ರಾಜಿ ನೀನು? ಏನು ಹೇಳಕತ್ತಿ ನೀನು? ಹಾ
ಕೈ ತೆಗೆದು ಮಾತಾಡೋ ರಮೇಶ, ಕೈಗೆ ಇಟ್ರೆಲ್ಲ ಸರಿ ಇರಂಗಿಲ್ಲ ನೋಡು, ಬೇರೇನಾಗ್ತದ ಆಮೇಲೆ. ನಿನಗ ಒಂದೀಟ ಬುದ್ಧಿ ಗಿದ್ದಿತ್ತು ಅಂತ ಐತಿ. ಈ ರೀತಿ ಇನ್ನೊಬ್ರು ಹೆಂಡತಿ ಮೇಲೆ ಕೈ ಇಡಕ್ ನಿನಗೆ ನಾಚಿಕೆ ಆಗಂಗಿಲ್ಲ?
ಓ ನಾಚಿಕೆ, ಇಷ್ಟು ದಿನ ಆಗದಿರೋ ನಾಚಿಕೆ ನಿನಗೆ ಇವಾಗ ಆಗತ್ತತನ? ನನ್ನನ್ನು ಜೈಲ್ಗೆ ಹಾಕಿಸ್ತೀಯಲ್ಲ ನಿನ್ನ ನಾನು ನೋಡಕಂತ ಬಂದ್ರೆ ನನಗೆ ಇಷ್ಟೆಲ್ಲ ಮಾತಾಡ್ತಿದ್ದಿ? ಹಾ ನಾನು ಏನಾಗಿದೆ ನನ್ನ ರಾಜಿಗೆ ಅಂತೇಳಿ ನೋಡಾಕ್ ಬಂದನ, ನನ್ನ ಮನಸ್ಸು ತಡೆಯೋಕ್ಕಾಗದಕ್ಕ. ಆದ್ರೆ ನೀನು ಜೈಲ್ಗೆ ಹಾಕ್ಸೋದಲ್ದ ಈಗ ಬಂದ್ರೆ ನನ್ನನ್ನು ಬಾಯಿಗೆ ಬಂದಾಗ ಬೈಯಕತ್ತಿದಿ. ನನಗೆಲ್ಲ ಈ ತಿಳುವಳಿಕೆ ನನಗೆ ನೀ ಹೇಳಾಕತ್ತಿದಿ. ನೋಡ್ ರಾಜಿ, ಇದ ಲಾಸ್ಟ್, ನಾನು ನಿನ್ ಬಿಡಂಗಿಲ್ಲ. ಏನು ಮಾಡ್ತೀಯೋ ಮಾಡ್ಕೋ, ನಿನಗೆ ನಾನು ಹಿಂಗೆ ಹಿಂಸೆ ಕೊಡ್ತಾನೆ, ನಾನು ಮಾತ್ರ ನಿನ್ನ ಸತ್ರು ಬಿಡಂಗಿಲ್ಲ.
ಬಿಡಂಗಿಲ್ಲ ಬಿಡಂಗಿಲ್ಲ. ಹಾಂ, ಎಷ್ಟಿನಂತ ನನ್ನ ಜೊತೆ ನೀನು ಹಿಂಗಿರ್ಬೇಕಂತ ಅನ್ಕೊಂಡಿದ್ದಿ? ನಾನು ನಿನ್ನ ಮುಖಾನ ನೋಡಂಗಿಲ್ಲ. ಅಕಸ್ಮಾತ್ ನೀ ನಾನು ಬಿಡಂಗಿಲ್ಲ ಅಂತಂದ್ರ ಆ ದೇವ್ರ ಮೇಲೆ ಆನಿ ನಾನು ಇದ ನದಿಗೆ ಬಿದ್ದ ಸಾಯ್ಬೇಕಾಕತಿ, ನನ್ನ ಪ್ರಾಣ ನಾನು ಕಳ್ಕೊಬೇಕಾಕತಿ. ಅದು ನಿನ್ನಿಂದ, ಎಲ್ಲ ನಿನ್ನಿಂದನ ಆಗ್ತತಿ, ನೆನಪಿಟ್ಕೋ.
ಅಂದ್ರ ಸಾಯ್ತೀನಾ? ಹೋಗ್ ಸಾಯಿ, ನಾನು ನೋಡ್ತೀನಿ ಹೆಂಗೆ ಸಾಯ್ತಿದ್ದಿ ಅಂತ ನಾನು ನೋಡ್ತೇನೆ. ಬರೀ ಬಾಯಿ ಮಾತಿಗೆ ಸಾಯ್ತೇನೆ ಅನ್ನೋದಲ್ಲ, ಸತ್ತು ತೋರಿಸು.
ಮೊದಲು ನೀನು ನನ್ನ ಮ್ಯಾಗಿಂದ ಕೈ ತೆಗಿ. ನಿನ್ನ ಮುಖ ನೋಡಿದ್ರೆ ನನಗೆ ಅಸಹ್ಯ ಆಗತೈತಿ. ಅಂತದ್ರಾಗ ನನ್ನ ಮುಟ್ಟಿ ಮಾತಾಡ್ಸಿ. ಕೈ ತೆಗೆದು ಮಾತಾಡಿದ್ರೆ ಸರಿ, ಇಲ್ಲ ನೋಡ ಮತ್ತ ಕಾಲಾಗಿರೋದು ಕೈಯಾಗ ಬರ್ತೈತಿ.
ಹ್ಮ್.
ಅಮ್ಮ, ನನ್ನನ್ನ ತಾಳ್ತೀರಿ? ಹಾ, ನನ್ನನ್ನ ತಾಳ್ತಿದಿ? ಮುಟ್ಟು ಮಾತಾಡ್ಸ್ಬೇಡ ಅಂದ್ರೆ ನನ್ನ ತಾಳಕ್ಕೆ ನಿನಗೆ ನಾಚಿಕೆ ಬರಂಗಿಲ್ಲ? ಒಂದು ಹೆಣ್ಮಗಳ ಜೊತೆ ನೀನು ಈ ರೀತಿ ನಡ್ಕೊಳ್ದು ಯಾವ ರೀತಿ ಚಂದ ಅನ್ಸಾತ್ ನಿನಗ? ಅಯ್ಯೋ ಶಿವನ, ನನ್ನ ಗಂಡ ಏನು ಮಾಡಕತ್ತಾನ? ಅಕ್ಕನೇ ಯಾಕೆ ತಪ್ಪಿದ? ಅಯ್ಯೋ ದೇವ್ರೇ, ಏನಪ್ಪ ಮಾಡ್ಲಿ ಇವಾಗ? ಹೋಗಿ ಬಿಡಿಸ್ಲೇನ? ಯಾರು ಬರವರಲ್ಲ. ಇವನೇನಾದ್ರೂ ಆಕಿನ ನದಿ ಗಿದಿ ತಳ್ಳಿದ್ರೆ ಏನು ಮಾಡೋದು? ಮೊದಲೇ ನದಿ ತುಂಬಿ ಹರಿಯಾಕತ್ತತಿ. ಅಂತದ್ರಾಗ ಅಕ್ಕ ಏನಾದ್ರು ಕೆಡವಿ ಕೆಡವಿ ಬಿಟ್ರೆ ಆಕೆ ಸತ್ತು ಹೋಗ್ಬಿಡ್ತಾಳ. ಅಯ್ಯೋ ದೇವ್ರ, ಏನಪ್ಪ ಮಾಡ್ಲಿ ನಾನು? ಹೋಗಿ ತಡಿಲೇನ?
ನನಗ ವಾಪಸ್ ಮಾತಾಡ್ತಿದ್ದಿ? ಹಾ, ಇಷ್ಟು ದಿನ ನಾನು ತಡ್ಕೊಂಡು ಹೋಗಿದ್ನಿ, ಇನ್ನು ಮುಂದೆ ತಡ್ಕೊಂಡು ನಾನು ಸುಮ್ಮನೆ ಇರಂಗಿಲ್ಲ. ಹಾ, ನಿನ್ನ ಜೈಲಿಗೆ ಹಾಕ್ಸಿದ್ರು ಜೈಲಿಗೆ ಹೋಗಿ 2 ದಿನ ನನ್ನಲ್ಲಿ ಕಾಲ ಕಳೆದು ಬಂದನ. ಎಷ್ಟು ಕಷ್ಟ ಆಗೈತಿ ಜೈಲ್ ಮೆಟ್ಲ ಏರಿನ ಅಂತೇಳಿ ನನಗೆ ಗೊತ್ತದ. ನಾನು ಜೀವನದಾಗ ಅನ್ಕೊಂಡಿರ್ಕಿಲ್ಲ ನಾನು ಜೈಲಿಗೆ ಹೋಗ್ತೇನಂತೇಳಿ. ಆದ್ರೆ ನಿನ್ನಿಂದ ನಿನ್ನಿಂದ ನಾನು ಜೈಲಿಗೆ ಹೋಗುವಂಗಾತ. ನಾನು ಪ್ರೀತಿ ಮಾಡಿದ ಹುಡುಗಿ ಅಂತ ನೋಡಂಗಿಲ್ಲ. ನನ್ನ ಹೆಂಡತಿನಷ್ಟ ಹೊಡಿದು ಬಡಿದು ಮಾಡ್ತಾರಂತ ಅನ್ಕೊಂಡ್ಬಿಟ್ಟಿಯೇನ? ತಲಿ ಕೆಟ್ರ ಯಾರನ್ನೂ ಬಿಡುದಿಲ್ಲ ಈ ರಮೇಶ. ನೆನಪಿಟ್ಕೋ, ನನ್ನ ತಂಟೆಗೆ ಬರಕ್ ಹೋಗ್ಬೇಡ ರಾಜಿ. ಏನೇ ಇದ್ರು ಅದು ನಿನ್ನ ಗಂಡನ ತೆಗಿಟ್ಕೋ. ನಾನು ಏನು ಅನ್ಕೊಂಡ್ಬಿಟ್ಟಿದ್ದೀನಿ ನೀನು? ಹಾ, ನೀ ಆಟ ಆಡ್ಸಿದಂಗ ಆಟ ಆಡೋ ಗೊಂಬೆ ಅನ್ಕೊಂಡ್ಬಿಟ್ಟಿನ? ನಾನು ಜೈಲ್ಗೆ ಹಾಕ್ಸಿದಕ್ಕೆ ನಿನಗೆ ನಾ ಶಿಕ್ಷೆ ಕೊಡ್ದ ಬಿಡ್ತಾನ? ಕೊಟ್ಟ ಕೊಡ್ತಾನ. ನೀನು ಹಂಗ ಆ ಕಡೆ ಗಂಡು ಇಲ್ಲ, ಈ ಕಡೆ ನಾನು ಇಲ್ಲ, ಆ ಕಡೆ ತವ್ರ ಮನೆಯೂ ಇಲ್ಲ, ಈ ಕಡೆ ಯಾರೂ ಇಲ್ಲ. ಒದ್ದಾಡ್ಬೇಕು ನೀನು. ಒದ್ದಾಡಿ ಸಾಯುವಂಗೆ ನಾನು ಮಾಡಿ ಮಾಡ್ತಾನೆ ನಿನ್ನ. ನನಗೆ ಜೈಲಿಗೆ ಹೋಗೋಂಗೆ ಮಾಡಿದಲ್ಲ ನಾನು. ಆದ್ರೂ ಅದನ್ನೆಲ್ಲ ಕ್ಷಮಿಸಿ ನೀನು ನೋಡಕ್ಕೆ ಬಂದ್ರ ಆತಂತ ಬಂದ್ರೆ ಇಷ್ಟೆಲ್ಲ ನನಗೆ ಮಾತಾಡ್ತೀನಿ ನೀನು. ನಿನ್ನ ಬಿಡು ಮಾತ ಇಲ್ಲ ನಿನ್ನ ಮುಂದೆ. ಹೆಂಗೆ ನಿನಗೆ ಪಾಠ ಕಲಿಸ್ತಾನ ನೋಡ್ತಾ ಇರ. ಹಾಂ, ನಿನ್ನ ಗಂಡನ ಸುಮ್ಮನೆ ಬಿಡಂಗಿಲ್ಲ. ನನ್ನನ್ನು ಜೈಲಿಗೆ ಹಾಕ್ಸಿದಲ್ಲ ನಿನ್ನ ಬೋಳ್ ಗಂಡ, ಅವ್ನು ನೋಡು, ಅವ್ನು ಏನು ಮಾಡ್ತಾನಂತೇಳಿ ನೋಡ್ಕೊಂತ ಇರ.
ನೀ ನನ್ನ ಗಂಡನ ಏನು ಮಾಡೋಕ್ಕಾಗಂಗಿಲ್ಲ. ನನ್ನ ಗಂಡನ ಕಾಪಾಡಕ ನಾನು ಅದೇನ. ಹೆಂಗೆ ಏನು ಮಾಡ್ತಿದ್ದಿ ನಾನು ನೋಡಿ ಬಿಡ್ತೇನೆ. ನಿನಗಂಜಿ ಕುಂದ್ರಾಕ ನಾನೇನು ನೀನು ಹೆಂಡ್ತಿಯಲ್ಲ. ಅದನ್ನ ಎದುರಿಸೋ ಶಕ್ತಿ ನನ್ನ ಕೈಯಾಗ ಐತಿ. ನೀ ಅಂದ್ರೆ ನಿನ್ಕಿಂತ 10 ಪಟ್ಟು ಅದನ್ನ ನಾನು. ನನ್ನ ತಂಟೆಗೆ ನೀನು ಬಂದ್ರ, ನಮ್ಮ ಮನೆಯವ್ರ ತಂಟೆಗೆ ಬಂದ್ರ ನಾನು ನೀನು ಸುಮ್ಮನೆ ಬಿಡಂಗಿಲ್ಲ. ಹೆಂಗಸ್ರ ಮೇಲೆ ಕೈ ಮಾಡೋದಲ್ಲ, ಗಂಡಸಾಗಿ ಗಂಡಸ್ರ ಮೇಲೆ ಕೈ ಮಾಡಕ ರೆಡಿ ಆಗಿರ. ಅದ್ರ ಬಿಟ್ಟ ಹೆಂಗಸ್ರ ಮೇಲೆ ಕೈ ಮಾಡಕ ಬಂದ್ಬಿಟ್ಟಾನ ಇಲ್ಲಿ. ಅಯ್ಯೋ, ಇವನೇನು ಮಾಡುವಂಗ ಅದಾನ. ನಾನು ಹೋಗಿ ತಡಿಲಿಲ್ಲ ಅಂದ್ರೆ ಇವೇನೋ ಮಾಡಿ ಬಿಡ್ತಾನ. ಅಯ್ಯವ್ವ, ಏನು ಮಾಡ್ಲಪ್ಪ ಈಗ ದೇವ್ರೆ? ನನಗೆ ಧೈರ್ಯ ಕೊಡೊಂದಿಟ. ರೀ, ಏನು ಮಾಡಕತ್ತೀರಿ ನೀವು? ಹಾ, ಆ ಅಕ್ಕಾಗ ಏನು ಮಾಡಕತ್ತೀರಿ? ನಿಮ್ಮನ್ನ ಏನು ಹೇಳಿ ಜೈಲಿಂದ ಬಿಡಿಸ್ಕೊಂಡ್ ಬಂದ ನಾನು. ಇನ್ನೊಬ್ರು ಕಾಲ ಕೈಯ ಬಿದ್ದ ಕಾಸ ನಿಮ್ಮನ್ನ ಬಿಡಿಸ್ಕೊಂಡ್ ಬಂದ ನಾವು. ಅಂತದ್ರಾಗ ನೀವು ಹೋಗಿ ಮತ್ತೆ ಅವ್ರಿಗೆ ಕಾಟ ಕೊಡಕತ್ತಾರೇನ? ಈ ಊರು ಬಿಟ್ಟು ಹೋಗ್ನಂತ ಹೇಳಿದ್ನಿಲ್ಲ ನಾನು. ಇಲ್ಲಿ ಹೊರಗೆ ಹೋಗಿ ಬರ್ತಾರಂತೇಳಿ ಮತ್ತೆ ಇಲ್ಲಿ ಇವ್ರನ್ನ ಹುಡ್ಕೊಂಡು ಬಂದಾರ ನೀವು. ಅಲ್ಲ, ನಿಮಗೆ ಬುದ್ಧಿ ಯಾವಾಗ ಬರ್ತೈತಿ? ನಾನು ಇಷ್ಟೊತ್ತರ ನೋಡ್ಕೊಂತ ನಿಂತಿದ್ನಿ. ಆದ್ರೆ ನೀವು ಅವ್ರನ್ನ ತಳ್ಳೋದಲ್ಲ, ಕಾಲು ಇಟ್ಕೊಂಡ ಈಗ ಅವ್ರಿಗೆ ಧಮಕಿ ಹಾಕಕತ್ತಾರಿ. ಹಾ, ಧಮಕಿ ಹಾಕಕತ್ತಾರೇನ? ಕೊಟ್ಟಂಗ ಮಾತು ಕೊಟ್ಟ ಕಾಸ ಆನಿ ಹಾಕಿದಿರಿ. ಆ ಆನಿ ಪ್ರಕಾರ ನಡ್ಕೊಳಕ್ ಕಲ್ಕೋರಿ. ಅದ್ರ ಬಿಟ್ಟ ಇನ್ನೊಬ್ರ ಜೀವನದಾಗ ಯಾಕ್ರಿ ಹಿಂಗ ಆಟ ಆಡಕತ್ತೀರಿ? ಯಾಕ್ರಿ? ನಿಮಗೆ ಏನಾಗೈತ್ರಿ ಅಂತ ದೊಡ್ಡ ರೋಗ ಏನ್ ಬಂದತ್ ನಿಮಗೆ?
ನೀನ್ ಯಾಕೆ ಇಲ್ಲಿಗೆ ಬಂದೆ? ಹಾ, ನೀನ್ ಯಾಕೆ ಇಲ್ಲಿಗೆ ಬಂದೆ? ತನ್ನಗ ಮನಿಗೆ ನಡಿ. ಅದನ್ನ ಬಿಟ್ಟ ಇಲ್ಲಿ ಮಾತಾಡಕ್ ಬಂದಾಳ. ಆನಿ ಮಾಡಿದ ನಂದ್ಕೊಳ್ಳಿ ನೀ ಹೇಳಿದಂಗೆ ಕೇಳ್ಕೊಂತ ಕುಂದ್ರಕ ಆಗಂಗಿಲ್ಲ ನನಗೆ. ನಾನು ಈಕಿ ಹೇಳಿ ಇನ್ನು ಮುಂದೆ ಈ ಊರಿಗೆ ಕಾಲು ಇಡಂಗಿಲ್ಲ ಅಂತ ಹೋಗ್ಬೇಕಂತ ಬಂದೀನಿ ಇಲ್ಲಿ. ಆದ್ರೆ ಈಕಿ ನನಗೆ ಬಾಯಿಗೆ ಬಂದಾಗೆಲ್ಲ ಅಂದ್ಲು. ಹಂಗೆಲ್ಲ ಅಂದ್ರು ಅನಿಸ್ಕೊಂಡ ನನಗೆ ಸುಮ್ಮನೆ ಇರಕ್ಕೆ ನಾನು ಹೆಂಗಸನ? ಕೈಯಾಗ ಏನು ಬಳಿ ತೊಟ್ಕೊಂಡನ? ಹಾಂ, ಅದಕ್ಕೆ ಇವತ್ತು ಹೇಳಾಕತ್ತ ನಿನಗೆ ಕೇಳ ರಾಜಿ, ನನ್ನ ಹೆಂಡತಿನೂ ಇಲ್ಲೇ ಅದಾಳ. ನಿನ್ನೂ ಬಿಡಂಗಿಲ್ಲ, ನಿನ್ನ ಗಂಡನೂ ಬಿಡುದಿಲ್ಲ. ನೀನು ನೆಮ್ಮದಿಯಾಗಿರಾಕ ನಾನು ಬಿಡಂಗಿಲ್ಲ. ನೀನು ಸಾಯೋ ತನಕನೂ ನರಳಿ ನರಳಿ ಸಾಯ್ಬೇಕು. ಹಂಗೆ ಮಾಡಲಿಲ್ಲ ನನ್ನ ಹೆಸರು ರಮೇಶನ ಅಲ್ಲ, ನೆನಪಿಟ್ಕೋ.
ನೀ ಹೇಳಿದಂಗೆಲ್ಲ ಕೇಳ್ಕೊಂಡ ಕುಂದ್ರಾಕ ಇದು ಮೊದ್ಲಿನ ರಾಜಿ ಅಲ್ಲ, ಇವಾಗ ನಾನು ಬೇರೆನ ಆಗಿದ್ದೇನೆ. ನೀ ಹೇಳಿದಂಗೆಲ್ಲ ಅಂಜ್ಕೊಂತ ನೀ ಕೇಳಿದ್ನೆಲ್ಲ ಮಾಡ್ಕೊಂತ ಕುಂದ್ರಾಕ ನನಗೇನು ತಲೆ ಕೆಟ್ಟಿಲ್ಲ. ಹಾಂ, ಹೆಂಗದನಂತೇಳಿ ನಿನ್ನ ಹೆಂಡತಿಗೂ ಗೊತ್ತು. ನಾನು ಯಾಕೆ ಸುಮ್ಮನೆ ಅದನಂತ ಕೇಳಿ ನಿನ್ನ ಹೆಂಡ್ತಿನ. ನನ್ನ ಗಂಡಗ ಮಾತು ಕೊಟ್ಟೆನೆ ನಾನು, ಅವ್ರ ಜೊತೆ ನಾನು ಚೆನ್ನಾಗಿ ಜೀವನ ಮಾಡ್ತಾನೆ ಇನ್ಮೇಲೆ ಅಂತೇಳಿ. ಸಾಯಕ್ಕೆ ಯಾಕೆ ಹೋಗಿದ್ನಿ? ಅವರು ನನ್ನ ಬ್ಯಾಡ ಅಂತ ಒಂದ್ಸಲ ಅಂದಿದ್ಕ ನನ್ನ ಮನಸ್ಸು ಸತ್ತಂಗಾತ. ಅದಕ್ಕೆ ಸತ್ತಂಗ ನಾನು ಇರಬಾರ್ದು ಅಂತೇಳಿ ಸಾಯಕ್ಕೆ ಹೋಗಿದ್ನಿ. ನನ್ನ ಕಾಪಾಡ್ಕೊಂಡು ಚಂದಾಗ ನನ್ನ ಜೊತೆ ಜೀವನ ಮಾಡ್ತಿ ಅಂತ ಹೇಳಿ ಮಾತು ತೊಗೊಂಡು ಅವ್ರು ನನ್ನ ಮನೆಗೆ ಕರ್ಕೊಂಡು ಹೋಗಿದಾರೆ. ಅಂಥದ್ರಾಗ ನಾನು ಅವ್ರಿಗೆ ಯಾವತ್ತು ಸತ್ರ ಮೋಸ ಮಾಡಂಗಿಲ್ಲ ಇನ್ನು ಮುಂದೆ. ನಾನು ನನ್ನ ಗಂಡ ಅಷ್ಟೇ ಇನ್ನು ಮುಂದೆ. ನನ್ನ ಗಂಡನ ಬಿಟ್ಟರೆ ನನಗೆ ಬೇರೆ ಯಾರೂ ಇಲ್ಲ. ನನಗೆ ಬೇರೆದವರೆಲ್ಲ ನನ್ನ ಕಾಲು ಕಸ ಅಷ್ಟೇ. ಅದನ್ನ ನೆನಪಿಟ್ಕೋ. ಅದನ್ನ ಬಿಟ್ಟು ನನಗೆ ಹೇಳಪ್ಪ ನಾನು ಧಮ್ಕಿ ಹಾಕ್ತಿದ್ದಿ ಧಮ್ಕಿ. ಅಲ್ಲಿ ಯಾವ ಮುಂದೆ ಇಟ್ಕೊಂಡು ನೀನು ಧಮ್ಕಿ ಅಂಜಕ ನಾನೇ ನಿನ್ನ ಹೆಂಡ್ತಿ ಅಲ್ಲ ರೀ. ನೀವಾಗ ಸುಮ್ಮನೆ ಸರದ್ರ ಚಲೋ, ಇಲ್ಲ ಅಂದ್ರೆ ನೋಡ್ರಿ ಬೇರೆ ಏನನ್ನ ಆಗ್ತೈತಿ. ನಾನು ಹೋಗಿ ಸೋಮನನ್ನ ಕರ್ಕೊಂಬರ್ಬೇಕಾಕತಿ. ನೀವು ಈ ರೀತಿ ಎಲ್ಲ ನಡ್ಕೊಳಕತ್ರ ಸರಿ ಕಾಣಂಗಿಲ್ಲ ಇದು. ಹೋಗ್ಲಿ ಪಾಪ ಅಂತೇಳಿ ನಾನು ಅವ್ರು ಇವ್ರ ಕಾಲು ಬಿದ್ದೆ ನಿಮ್ಮನ್ನ ಜೈಲಿಂದ ಬಿಡಿಸ್ಕೊಂತ ಬಂದ, ನೀವು ನೋಡಿದ್ರೆ ಹಿಂಗೆ ಮಾಡಕತ್ರಿ ಇಲ್ಲಿ ಬಂದ. ಹಾಂ, ಬೇರೆ ಊರಿಗೆ ಹೋಗೋನು, ಇಲ್ಲಿಂದ ಜಾಗ ಖಾಲಿ ಮಾಡೋಣ ಅಂತೇಳಿ ನಾನೆಲ್ಲ ಪ್ಯಾಕ್ ಮಾಡ್ಕೊಳಕತ್ರ ನೀವು ಇಲ್ಲಿ ಬಂದು ಯಾಕೆ ತೊಂದರೆ ಕೊಡಕತ್ರಿ ನೋಡ್ರಿ. ಇದು ಯಾಕೋ ಹೆಣ್ಣಿನ ಮ್ಯಾಗಿನ ಕಿರುಕುಳ ಆದಂಗೆ ಆಗತೈತಿ. ನಾನು ಇದನ್ನ ಸಹಿಸಂಗಿಲ್ಲ, ಇದನ್ನ ಒಪ್ಪಂಗೂ ಇಲ್ಲ. ಪಾಪ ಅಕ್ಕ ನನಗೆ ಮಾತು ಕೊಟ್ಟಾಳ, ನೀನು ಮುಂದೆ ನಿನ್ನ ಗಂಡನ ತಟ್ಟೆಕ ನಾ ಬರಂಗಿಲ್ಲ ಅಂತೇಳಿ. ಅಂತದ್ರಾಗ ನೀವು ನೋಡಿದ್ರೆ ಹೋಗಿ ಮ್ಯಾಲೆ ಬಿದ್ದು ಬಿದ್ದು ಮಾತಾಡ್ಸಿದ್ರೆ ಏನು ಚೆನ್ನಾಗಿರ್ತೈತಿ? ನಿಮಗೆ ಕಟ್ಕೊಂಡು ಹಾಕಿದ್ರು ಇನ್ನೊಬ್ರು ಬೇಕಾಗೇನ ನಿಮಗೆ? ಹಂಗಿದ್ರೆ ಮದುವೆ ಯಾಕೆ ಆಗ್ಬೇಕು? 10 ಜನನ ಹಿಂಗೆ ಮಾಡ್ಕೊಂತ ಹೋಗ್ಬೇಕಾಗಿತ್ತು. ಮದುವೆಯಾಗಿ ಮಕ್ಕಳ ಮಾಡೋದಲ್ಲ, ಮತ್ತೀಗ ನನ್ನ ಜೀವನ ಹಾಳು ಮಾಡಿ ಅವ್ರ ಜೀವನ ಹಾಳು ಮಾಡಕ್ಕೆ ನಿಂತ್ರಿ. ನಿಮ್ಮಂಥವ್ರು ಬದುಕಿರಬಾರ್ದು. ರಾಜಿ ಅಕ್ಕ ಹೇಳ್ಬಿಡ ಮನಸ್ಸು ಮಾಡಿ ಇವ್ರನ್ನ ಇಲ್ಲೇ ತಳ್ಳಿ ಹೋಗ್ಬಿಡೋಣ ಕಡೆ, ಸಾಯ್ಬಾರ ಕಡೆ ಬಿದ್ದು. ಇಂಥವ್ರು ಬದುಕಿದ್ದು ವೇಸ್ಟ್ ಅನ್ನ.
ಏನ್ಲೇ ಮೊಳ, ನನಗ ಅಂತೀರ ಸಾಯಿಸೋನಂತ ಕೆಲಸ ಆಕೆ ನೀನು ಒಂದಾಗಿ ನನ್ನ ಸಾಯಿಸ್ಬೇಕಂತಿ ನೀನು? ನಿನ್ನ ಕುತ್ತಿಗೆ ಹಿಚ್ಚಿಕ್ಕಿ ಕೊಂದು ಬಿಡ್ತಾನೆ ಇಲ್ಲೇ. ಆದ್ರೆ ನನ್ನ ಹೆಂಡತಿ ನಿನಗ ಮಾತು ಕೊಟ್ಟನ ನಾನು, ಆಣೆ ಮಾಡಿದ್ದೆ ನಾನು. ಅದ್ರ ಪ್ರಕಾರ ನಿನ್ನ ಜೊತೆ ಇರ್ಬೇಕಂತ ನಾ ಅನ್ಕೊಂಡ ನಾನು. ನಾನೇನು ನಿನ್ನ ಜೊತೆ ಇರಬಾರ್ದು, ನಿನ್ನ ಬಿಟ್ಟು ಹೋಗ್ಬೇಕು, ಈಕಿ ಜೊತೆ ಮಾತ್ರ ನಾನು ಚಕ್ಕಂದಾಡ್ಬೇಕಂತ ಇಲ್ಲಿ ಬಂದ್ರಿಕಿಲ್ಲ ನಾನು. ಈಕಿ ನೋಡ್ಬೇಕು, ಈಕಿ ಹತ್ರ ತಪ್ಪಾತು, ಇನ್ನು ಮುಂದೆ ನಿನ್ನ ತಂಟೆಗೆ ನಾನು ಬರಂಗಿಲ್ಲ ಅಂತ ಹೇಳಿ ಹೋಗತ್ತಿದ್ನಿ ನಾನು. ಆದ್ರೆ ಈಕಿ ಈಕಿ ಏನು ಮಾಡಿಳು? ನನ್ನ ಹೆಂಗೆಲ್ಲ ಬೈದ್ಲು, ಹೆಂಗೆಲ್ಲ ಅವಮಾನ ಮಾಡಿದ್ಲು. ಅದನ್ನು ಸಹಿಸ್ಕೊಂಡ ನನಗೆ ಇಲ್ಲಿ ಇರಾಕ ನಿನ್ ತಲೆ ಕೆಟ್ಟತನ ಸುಮ್ಮನೆ ಇರಾಕ. ಅದಕ್ಕೆ ನಾನು ಆಕಿನ ಹಿಂಗೆ ಒದ್ದ ಹೊಡೆದ ಮಾಡೀನಿ. ಆದ್ರೆ ನೀನು ಅದನ್ನ ತಪ್ಪ ಅಂತ ಹೇಳ್ತೀನಿ ನನಗೆ. ನಿನ್ನ ಚಂದಗ ನೋಡ್ಕೋಬೇಕಂತ ಅನ್ಕೊಂಡ ಆಕೆಗೆ ಹೇಳಕ್ ಬಂದಿದ್ದೀನಿ ನಾನು. ಆದ್ರೆ ನೀವಿಬ್ರು ಸೇರಿ ನನ್ನ ಕೊಲ್ಲಕ್ ನೋಡತ್ತೀರಿ.
ಏಯ್, ಬಿಡ ಅವಳನ್ನ. ರಮೇಶ, ಬಿಡ ಅವಳನ್ನ. ನೋಡು, ಈ ರೀತಿ ನೀನು ಹೆಣ್ಣಿನ ಮೇಲೆ ದೌರ್ಜನ್ಯ ಮಾಡೋದು ತಪ್ಪಾಕತಿ. ನಿನ್ನನ್ನು ಜೈಲ್ಗೆ ಹಾಕ್ಸ್ಯಾರ ಯಾವತ್ತೂ ನೀನು ಹೊರಗೆ ಬರಕ್ಕಾಗಂಗಿಲ್ಲ, ಅದನ್ನ ನೆನಪಿಟ್ಕೋ.
ಅವಳು ನನ್ನ ಹೆಂಡತಿ, ಅದನ್ನ ಕೇಳಕ್ ನೀನ್ ಯಾರ? ಮೊದಲು ನನ್ನ ಮೇಗಿಂದ ಕೈ ತೆಗಿ. ನೀನು ಮುಟ್ಟಿದ್ರೆ ನನಗ ಹಾವ ಚೀಳ ಅಡ್ಡಾಡ್ದಂಗ ಆಕತ್ ಮೈ ಮೇಲೆಲ್ಲ.
ಥೂ, ನಿನ್ನ ಮುಟ್ಟಕ ನನಗೆ ತಲೆ ಕಟ್ಟಿಲ್ಲ. ಬಿಡ ಅಂತೇಳಿ ಬಿಡ್ಸಾಕ್ ಬಂದಿದ್ನಿ. ಅದನ್ನ ಬಿಟ್ಟು ನಿನ್ನ ಮ್ಯಾಗ ಏನು ಪಿರುತಿಗೋಸ್ಕರ ನೀನು ನೀನು ಹಿಡ್ಕೊಳೋಣ ಅಂತ ಅನ್ಕೋಬಿಟ್ಟೇನು? ನೋಡು ಗೀತಾ, ನೀನು ಇವನ ಸುಮ್ಮನೆ ಬಿಡಬೇಡ. ಇವಂಗ ಚಂದಗ ಬುದ್ಧಿ ಹೇಳ. ಇಲ್ಲ ಇವಿನ್ನ ಎಲ್ಲಾರ ಜೀವನ ಹಾಳು ಮಾಡ್ಕೊತ ಹೋಗ್ತಾನೆ ನೋಡು. ಆ ಕಡೆ ನಾಳೆ ನಿನ್ನ ಮಗಳನ್ನು ಹಿಂಗ ಹಾಳು ಬಾವಿಗೆ ತೆಳಗಿಳಿಯಾನ ಮತ್ತೆ.